ಜೂನ್ ತಿಂಗಳ ಅಕ್ಕಿ ಹಣ ನಮಗೆ ಬಂದಿಲ್ಲ, ವೆಬ್ಸೈಟಲ್ಲಿ ಈ ಥರ ಶೋ ಆಗ್ತಾ ಇದೆ, ಎನ್ ಪಿ ಸಿ ಐ ಮ್ಯಾಪಿಂಗಿಗೆ ಕಳಿಸಿದ್ದಾರೆ ಅನ್ನುವಂಥವ್ರು ನೀವೇ ಸ್ವತಃ ಚೆಕ್ ಮಾಡ್ಕೋಬೋದು ನಿಮಗೆ N P C I mapping ಆಗಿದೆಯೋ ಇಲ್ಲೋ ಅಂತ. ನಿಮ್ಮ Aadhaar card to bank N P C I ಅಂತ ಗೂಗಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಮೊದಲನೇ ಆಪ್ಷನ್ ಎನ್ ಪಿ ಸಿ ಅಂತ ಕಾಣಿಸ್ತದಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಹಣ ಯಾವುದೇ ಡಿ ಬಿ ಟಿ ಥ್ರೂ ಬರುವಂಥ ಗೌರ್ಮೆಂಟ್ ಹಣ ಬರಬೇಕು ಅಂದರೆ N P C I mapping ಆಗಿರಬೇಕು. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಕನ್ಸ್ಯೂಮರ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಆ್ಯಡ್ ಬರುತ್ತೆ, ಇದನ್ನ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಭಾರತ್ ಆಧಾರ್ ಸೀಡಿಂಗ್ ಎನೇಬಲ್ ಅಂತ ಕಾಣ್ತಾ ಇದೆಯಲ್ಲ, ಭಾರತ್ ಆಧಾರ್ ಸೀಡಿಂಗ್, ಅದನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. Just wait. So NACH base ಗೊತ್ತಾಗುತ್ತೆ, ಅಂದರೆ ನಿಮಗೆ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ, ಆ, ಯಾವ ಬ್ಯಾಂಕಿಂದ ನೀವು ಹಣ ತೊಗೋಬೋದು, ಯಾವುದಕ್ಕೆ N P C I mapping ಆಗಿದೆ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ನಿಮ್ಮ ಆಧಾರ್ ಕಾರ್ಡ್ ನಂಬರು, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡ್ಕೊಂಡು ಕ್ಯಾಪ್ಚಾ ಬರ್ಕೊಂಡು ಸಬ್ಮಿಟ್ ಕೊಡಿ. ಸೊ ಕೊಟ್ಟ ತಕ್ಷಣ ನಿಮಗೆ ಒ ಟಿ ಪಿನ ಕೊಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮ ಮೊಬೈಲಿಗೆ ಒಂದು ಮೆಸೇಜ್ ಕೂಡ ಬರುತ್ತೆ ಎನೇಬಲ್ ಆಗಿದೆ ಅಂತ, ಆ್ಯಂಡ್ ಯಾವ ಬ್ಯಾಂಕಿಗೆ N P C I mapping ಆಗಿದೆಯೋ ಇಲ್ಲೋ ಅಂತ ಬರುತ್ತೆ. ಸೊ ಅದು ಹೇಗೆ ಅಂದರೆ ಎನೇಬಲ್ ಅಂತ ಶೋ ಆಗುತ್ತೆ ನಿಮಗೆ ಇಲ್ಲಿ ಯು ಐ ಡಿಯಿಂದ ಒ ಟಿ ಪಿ ಬಂದಿದ್ದದು ಮೆಸೇಜು. ಸೊ ಇಲ್ಲಿ ನಿಮಗೆ ಎನೇಬಲ್ ಅಂತಲೇ ಇರಬೇಕು, ಸ್ಟೇಟಸ್ ಬಂದ್ಬಿಟ್ಟು ಎನೇಬಲ್ ಅಂತ ಇರಬೇಕು. ಡಿಸೇಬಲ್ ಅಂತ ಇತ್ತು ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ Aadhaar card N P C I mapping ಆಗಿಲ್ಲ ಅಂತ. Enable for D B T ಅಂತ ಇದೆಲ್ಲ, ಮ್ಯಾಪಿಂಗ್ ಸ್ಟೇಟಸ್ಸು ಹಾಗೆ ಇರಬೇಕು. ಓಕೆನಾ? ಸೊ ದಯವಿಟ್ಟು.